ಇವತ್ತೇ ಆಷಾಢ ಏಕಾದಶಿ ರಾತ್ರಿ 6:30ರಿಂದ 9:30ರ ನಡುವೆ ಮನೆ ಬಾಗಿಲಿಗೆ ಇದನ್ನು ಸಿಂಪಡಿಸಿದರೆ ನಿಮ್ಮ ಎಲ್ಲಾ ತೊಂದರೆಗಳು ಮತ್ತು ಕಣ್ಣೀರು ದೂರವಾಗುತ್ತದೆ. ಹಣವೇ ಹಣ. ಇವತ್ತೇ ಮೊದಲ ಏಕಾದಶಿ. ಈ ಸಮಯದಲ್ಲಿ ಮನೆಯ ಬಳಿ ಈ ಪರಿಹಾರ ಮಾಡಿದ್ರೆ ನಿಮ್ಮ ಮನೆಯ ಬಡತನ, ಕಷ್ಟಗಳು ಇಲ್ಲವಾಗುತ್ತವೆ, ನೀವು ಸಂಪನ್ನನಾಗುತ್ತೀರಿ. ವಿಷ್ಣು ಮೂರ್ತಿಯ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿಗೆ ಬೇಕಾದಷ್ಟು ಹಣ ಬರುತ್ತದೆ. ಈ ವಿಡಿಯೋ ನೋಡೋ ಮೊದಲು ಜೈ ಶ್ರೀರಾಮ್ ಅಂತ ಒಂದು ಸಣ್ಣ ಕಾಮೆಂಟ್ ಮಾಡಬೇಕು. ಈಗ ಆಷಾಢ ಮಾಸದ ಮೊದಲ ಏಕಾದಶಿ ದಿನ ಮನೆಯ ಬಳಿ ಏನು ಮಾಡಬೇಕು ಅಂತ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಈ ಆಷಾಢ ಮಾಸದ ಮೊದಲ ಏಕಾದಶಿ ಬಹಳ ಪವಿತ್ರವೂ ಶಕ್ತಿಶಾಲಿಯಾಗಿಯೂ ಇರುತ್ತದೆ. ಮೊದಲ ಏಕಾದಶಿ ದಿನ ಮನೆಯ ಜೊತೆಗೆ ಬಾಗಿಲನ್ನು ಚೆನ್ನಾಗಿ ಅಲಂಕರಿಸಿ ಮಾವಿನ ತೋರಣಗಳನ್ನು ಕಟ್ಟಬೇಕು. ಇಂದು ನಿಮ್ಮ ಮನೆ ಮತ್ತು ಬಾಗಿಲನ್ನು ಹೇಗೆ ಶುಚಿಗೊಳಿಸುತ್ತೀರೋ ಹಾಗೆಯೇ ಮನೆಯ ಬಾಗಿಲ ಬಳಿ ಈ ಚಿಕ್ಕ ಕೆಲಸ ಮಾಡುವುದರಿಂದ ನಿಮಗೆ ಅಷ್ಟು ದೊಡ್ಡ ಲಾಭವಾಗುತ್ತದೆ. ಈ ಪರಿಹಾರವನ್ನು ಮಾಡೋದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಪ್ರವೇಶಿಸುತ್ತಾಳೆ. ಈ ಕಾರ್ಯ ಮಾಡಿ ನೀವು ನಿಮ್ಮ ಸಮಸ್ಯೆಗಳನ್ನು ನಿಗ್ರಹಿಸಿದವರು ಆಗುತ್ತೀರಿ. ಮೊದಲ ಏಕಾದಶಿ ದಿನ ಬಾಗಿಲ ಮುಂದೆ ಏನು ಇಡುವುದು ಎಂಬುದನ್ನು ಈ ದಿನದ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಮೊದಲ ಏಕಾದಶಿ ಬಹಳ ಶುಭ ದಿನ. ಯಾರಿಗೂ ತಿಳಿಯದಂತೆ ಇಂದು ರಾತ್ರಿ 12 ಗಂಟೆಯ ಮೊದಲು ಈ ಒಂದು ವಸ್ತುವನ್ನು ನಿಮ್ಮ ಬಿರುವಿನ ಅಡಿಯಲ್ಲಿ ಇರಿಸಿ. ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ನೀವು ಸೂಪರ್ ಶ್ರೀಮಂತ ವ್ಯಕ್ತಿಯಾಗುತ್ತೀರಿ. ಏಕಾದಶಿಯ ಮೊದಲ ದಿನದಂದು ನಿಮ್ಮ ಬಿರುವಿನ ಅಡಿಯಲ್ಲಿ ಏನು ಇಡಬೇಕೆಂದು ಇಂದಿನ ವಿಡಿಯೋದಲ್ಲಿ ಕಂಡುಹಿಡಿಯೋಣ. ಅನೇಕ ಜನರು ಆರ್ಥಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಹಣದ ಕೊರತೆಯಿಂದಾಗಿ ಅವರು ವಿವಿಧ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಹಣಕ್ಕೆ ಸಂಬಂಧಿಸಿದೆ. ಅದಕ್ಕಾಗಿಯೇ ಯಾವುದಕ್ಕೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಬೇಕು ಎಂದು ಹೇಳಲಾಗುತ್ತದೆ. ಈ ಉಪಾಯವನ್ನು ಉಪ್ಪಿನೊಂದಿಗೆ ಮಾಡುವುದರಿಂದ ನಿಮ್ಮ ತೊಂದರೆಗಳು ದೂರವಾಗುತ್ತವೆ. ಲಕ್ಷ್ಮೀ ದೇವಿಯು ಪ್ರಸನ್ನಳಾಗುತ್ತಾಳೆ. ಉಪ್ಪು ಎಂದರೆ ಲಕ್ಷ್ಮೀ ದೇವಿಯ ರೂಪ. ಅದಕ್ಕಾಗಿಯೇ ಅನೇಕರು ಉಪ್ಪನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸುತ್ತಾರೆ. ಈ ಕಾರಣಕ್ಕಾಗಿ ರಾತ್ರಿಯಲ್ಲಿ ಕೇಳಿದರೂ ಯಾರಿಗೂ ಉಪ್ಪನ್ನು ನೀಡಲಾಗುವುದಿಲ್ಲ. ಕೊಟ್ಟರೆ ಲಕ್ಷ್ಮೀ ದೇವಿ ಮನೆಯನ್ನಿಂದ ಹೊರಗೆ ಹೋಗುತ್ತಾಳೆ. ನಿಮಗೆ ಬಂದ ಮೊದಲ ಆದಾಯದಿಂದ ಉಪ್ಪು ಖರೀದಿಸಿದರೆ ಲಕ್ಷ್ಮೀ ದೇವಿ ಆಶೀರ್ವಾದ ಸಿಗುತ್ತದೆ. ಶನಿವಾರದಂದು ಉಪ್ಪು ಖರೀದಿಸಬಾರದು. ಮಂಗಳವಾರ ಅಥವಾ ಶುಕ್ರವಾರ ಬೆಳಿಗ್ಗೆ 7ಕ್ಕೆ ಮೊದಲು ಉಪ್ಪು ಕೊಂಡು ಮನೆಗೆ ತರಬೇಕು. ಲಕ್ಷ್ಮೀ ನಿಮ್ಮ ಮನೆಗೆ ಬರುವಂತೆ ಮಾಡಬೇಕಾದರೆ, ನೀವು ಶ್ರೀಮಂತರಾಗಬೇಕಾದರೆ ಮೊದಲ ಏಕಾದಶಿ ದಿನ ಉಪ್ಪಿನಿಂದ ಈ ಪರಿಹಾರ ಮಾಡಲೇಬೇಕು. ಉಪ್ಪು ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಅನ್ನು ಹೊರಗೆ ಕಳಿಸುತ್ತೆ. ನಮ್ಮ ವ್ಯಾಪಾರದಲ್ಲಿ ನಷ್ಟವಾಗಬಾರದೆಂದಾಗ, ಮನೆಯಲ್ಲಿ ಜಗಳಗಳು ನಡೆಯಬಾರದೆಂದಾಗ, ಹಣದ ಕೊರತೆಯಾಗಬಾರದೆಂದಾಗ ಅದರ ಕಾರಣ ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಮಾತ್ರ. ಉಪ್ಪಿನ ಪರಿಹಾರವನ್ನು ನಾವು ಅನೇಕ ಬಾರಿ ಮಾಡಿರಬಹುದು, ಆದರೆ ಅತ್ಯಂತ ವಿಶೇಷವಾದದ್ದು ಮೊದಲ ಏಕಾದಶಿಯ ದಿನದದು.
ಈಗ ಮೊದಲ ಏಕಾದಶಿ ದಿನ ಉಪ್ಪಿನಿಂದ ಏನು ಮಾಡಬೇಕೋ ತಿಳಿಯೋದಕ್ಕೆ ಮೊದಲು ಮೊದಲ ಏಕಾದಶಿಯ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಕನ್ನಡ ವರ್ಷದಲ್ಲಿ ಎಲ್ಲ ಹಬ್ಬಗಳಿಗೂ ಮುಂಚಿತವಾಗಿಯೇ ಬರುತ್ತದೆ ಈ ಮೊದಲ ಏಕಾದಶಿ. ಈ ಹಬ್ಬಕ್ಕೆ ಹಿಂದೂ ಸಂಪ್ರದಾಯದಲ್ಲಿ ತುಂಬಾ ಮಹತ್ವವಿದೆ. ಹಿಂದೂಗಳ ಮೊದಲ ಹಬ್ಬ ಅಂತ ಪ್ರಸಿದ್ಧಿ ಪಡೆದ ಈ ಮೊದಲ ಏಕಾದಶಿ ಹಬ್ಬಕ್ಕೆ ಹೈಂದವ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವಿದೆ. ವರ್ಷದಲ್ಲಿ ಬರುತ್ತಿರುವ 24 ಏಕಾದಶಿಗಳಲ್ಲಿ ಆಷಾಢ ಶುದ್ಧ ಏಕಾದಶಿ ಎಂದರೆ 11ನೇ ದಿನ. ಅದನ್ನೇ ಮೊದಲ ಏಕಾದಶಿ ಅಂತ ಕರೀತಾರೆ. ಅದಕ್ಕೆ ಶಯನ ಏಕಾದಶಿ, ಹರಿವಾಸರ, ದೇವಸೆಯ ಎಂಬ ಹೆಸರುಗಳು ಇವೆ. ಒಟ್ಟಾರೆ ಒಂದು ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತವೆ. ಪ್ರತಿ ತಿಂಗಳ ಕೃಷ್ಣ ಪಕ್ಷದಲ್ಲಿ ಒಂದು, ಶುಕ್ಲ ಪಕ್ಷದಲ್ಲಿ ಒಂದು, ಒಟ್ಟು 2 ಏಕಾದಶಿಗಳು ಬರುತ್ತವೆ. ಇವುಗಳನ್ನೆಲ್ಲ ವಿಶೇಷತೆಗಳೊಂದಿಗೆ ಆಚರಿಸುತ್ತಾರೆ. ಆದ್ರೆ ಆಷಾಢ ಶುದ್ಧ ಏಕಾದಶಿಯನ್ನೇ ಮೊದಲ ಏಕಾದಶಿ ಅಂತ ಹೇಳುತ್ತಾರೆ. ಏಕಾದಶಿ ಎಂದರೆ 11 ಅರ್ಥ. ನಮಗೆ ಇರುವ 5 ಜ್ಞಾನೇಂದ್ರಿಯಗಳು, 5 ಕ್ರಿಯೇಂದ್ರಿಯಗಳು, ಅವುಗಳ ಕೆಲಸ ಮಾಡೋ ಮನಸ್ಸು ಸೇರಿಸಿ ಒಟ್ಟು 11 ಆಗುತ್ತವೆ. ಈ 11 ಏಕೋನ್ಮುಖವಾಗಿ ಕೆಲಸ ಮಾಡುವ ಸಮಯವೇ ಏಕಾದಶಿ. ಈ ಮಹತ್ವದ ದಿನದಲ್ಲಿ ವ್ರತ ಮಾಡಿ ಸೂರ್ಯ, ಚಂದ್ರ ಮತ್ತು ಗ್ರಹಣಗಳಲ್ಲಿನ ಕಷ್ಟಗಳಿಂದ ರಕ್ಷಣೆ ಪಡೆಯಬಹುದು. ಭೂಮಿಯಿಂದ ಬೀಜಗಳನ್ನು ಹಂಚಿದಷ್ಟು, ಅಶ್ವಮೇಧ ಯಾಗ ಮಾಡಿದಷ್ಟು, 6000 ವರ್ಷ ತಪಸ್ಸು ಮಾಡಿದಷ್ಟು ಪುಣ್ಯ ನಿಮಗೆ ದೊರಕುತ್ತದೆ. ಏಕಾದಶಿ ಉಪವಾಸ ಮಹತ್ವ ಬಗ್ಗೆ ಪುರಾಣ ಕತೆಗಳು ಇವೆ. ಮೊದಲ ಏಕಾದಶಿಯಿಂದ ಕಾರ್ತಿಕ ಶುದ್ಧ ಏಕಾದಶಿವರೆಗೆ 4 ತಿಂಗಳ ಚಾತುರ್ಮಾಸ್ಯ ವ್ರತವನ್ನು ಪಾಲಿಸುತ್ತಾರೆ. ಶಾಕಾಹಾರಿಗಳು ಮಾತ್ರ ಉಪವಾಸ ವ್ರತ ಮಾಡಬೇಕು ಅಂತ ಈ ಚಾತುರ್ಮಾಸ್ಯ ವ್ರತ ನಿಯಮ. ಏಕಾದಶಿ ದಿನ ಉಪವಾಸ ಮಾಡಿ ಮರುದಿನ ಪಾರಣ ಮಾಡಿ ಪ್ರಸಾದ ತಿನ್ನಿ ವ್ರತ ಪೂರ್ಣ ಮಾಡುತ್ತಾರೆ. ಪುರಾಣಗಳ ಪ್ರಕಾರ ಈ ದಿನ ಮೋಕ್ಷ ನಿದ್ರೆಗೆ ಹೋಗುತ್ತಾರೆ. ಹೀಗಾಗಿ 4 ತಿಂಗಳು ಯೋಗ ನಿದ್ರೆಯಲ್ಲಿ ಇರುವ ಶ್ರೀ ಮಹಾವಿಷ್ಣು ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಬರುವ ಪ್ರಬೋಧಿನಿ ಏಕಾದಶಿ ಮತ್ತೆ ಎದ್ದುಕೊಳ್ಳುತ್ತಾನೆ. ಈ 4 ತಿಂಗಳನ್ನ ಚಾತುರ್ಮಾಸವಾಗಿಟ್ಟುಕೊಳ್ಳುತ್ತಾರೆ. ಪ್ರಬೋಧಿನಿ ಏಕಾದಶಿ ದಿನ ಮತ್ತೆ ಎದ್ದುಕೊಳ್ಳುತ್ತಾನೆ. ಈ 4 ತಿಂಗಳಿನಿಂದ ಚಾತುರ್ಮಾಸ್ಯ ನಿಯಮಗಳನ್ನು ಪಾಲಿಸುತ್ತಾರೆ. ಈ 4 ತಿಂಗಳು ಸ್ವಾಮಿ ಪಾತಾಳ ಲೋಕದಲ್ಲಿ ಬಲಿ ಚಕ್ರವರ್ತಿ ಬಳಿ ಇದ್ದು ಕಾರ್ತಿಕ ಪೌರ್ಣಮಿಯಂದು ಮತ್ತೆ ಬರುವರು ಅಂತ ಪುರಾಣ ಕಥೆಯಿದೆ. ಉತ್ತರಾಯಣಕ್ಕಿಂತ ದಕ್ಷಿಣಾಯಣದಲ್ಲಿ ಹಬ್ಬ ಪರ್ವಗಳು ಹೆಚ್ಚು ಬರುತ್ತವೆ. ವಾತಾವರಣದಲ್ಲಿ ಹೆಚ್ಚಿನ ಬದಲಾವಣೆಗಳು ಸಂಭವಿಸುತ್ತವೆ. ಆದ್ದರಿಂದ ಈ ಸಮಯದಲ್ಲಿ ಆರೋಗ್ಯದ ರಕ್ಷಣೆಗಾಗಿ ನಿಯಮಗಳು ಪಾಲಿಸಬೇಕು. ಇಷ್ಟು ಕಾರಣದಿಂದ ಈ ಸಮಯದಲ್ಲಿ ಹಿರಿಯರು ಉಪವಾಸ ಪೂಜೆಗಳನ್ನು ಮಾಡಬೇಕು ಅಂತ ಹೇಳಲಾಗಿದೆ. ಶಾಸ್ತ್ರಗಳಲ್ಲಿ ವಿಶೇಷ ಪೂಜೆ ಮಾಡಬೇಕು ಅಂತ ಹೇಳಿದೆ. ಬೀರುವಿನಲ್ಲಿ ಅನೇಕರು ವಿಶೇಷ ವಸ್ತುಗಳನ್ನು ಇಡುತ್ತಾ ಇರುತ್ತಾರೆ.
ಆ ವಸ್ತುಗಳು ಬೀರುವಿನಲ್ಲಿ ಇದ್ದರೆ ಲಕ್ಷ್ಮೀ ದೇವಿಯ ಕಟಾಕ್ಷ ಸಿಗೋದು ಸುಲಭವಾಗುತ್ತದೆ. ಗೋಮತಿ ಚಕ್ರಗಳು, ತಾವರೆ ಬೀಜಗಳು ಇವುಗಳನ್ನು ಬೀರುವಿನಲ್ಲಿ ಇಟ್ಟರೆ ಲಕ್ಷ್ಮೀ ದೇವಿಯ ಕಟಾಕ್ಷವು ನಿಮ್ಮ ಕಡೆ ಸುಲಭವಾಗಿ ಬರುತ್ತದೆ. ಆದರೆ ಕೆಲವು ಜನರ ಬಳಿ ಲಕ್ಷ್ಮೀ ದೇವಿಗೆ ಇಷ್ಟವಾದ ಗೋಮತಿ ಚಕ್ರಗಳು, ತಾವರೆ ಬೀಜಗಳು ಇರಲೇಬೇಕಾಗಿಲ್ಲ. ಅಂತಹವರು ಮೊದಲ ಏಕಾದಶಿ ದಿನ ಉಪ್ಪನ್ನು ಈ ಮೂಲೆ ಬಳಿ ಇಟ್ಟರೆ ಸಾಕು, ನಿಮ್ಮ ಎಲ್ಲಾ ಸಮಸ್ಯೆಗಳು ಹೋಗಿಬಿಡುತ್ತವೆ. ಒಂದು ಗಾಜಿನ ಬೌಲ್ ತೆಗೆದುಕೊಂಡು ಅದನ್ನೆಲ್ಲಾ ಕಲ್ಲುಪ್ಪಿನಿಂದ ತುಂಬಿಸಬೇಕು. ಈ ಪರಿಹಾರಕ್ಕೆ ಕೇವಲ ಗಾಜಿನ ಪಾತ್ರೆ ಅಥವಾ ಗಾಜಿನ ಬೌಲ್ ಮಾತ್ರ ಬಳಸಬೇಕು. ಮೊದಲಿಗೆ ಗಾಜಿನ ಬೌಲಿನಲ್ಲಿ ಕಲ್ಲು ಉಪ್ಪು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಹಳದಿ ಪುಡಿ ಮತ್ತು ಸ್ವಲ್ಪ ಕುಂಕುಮ ಹಾಕಿಕೊಳ್ಳಬೇಕು. ನಂತರ ಆ ಗಾಜಿನ ಬೌಲನ್ನು ಕೈಯಲ್ಲಿ ಹಿಡಿದು ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಲಕ್ಷ್ಮೀದೇವಿಗೆ ಹೇಳಬೇಕು. ಈ ರೀತಿಯಾಗಿ ಮಾಡಿದರೆ ನಿಮ್ಮ ಆರ್ಥಿಕ ಸಮಸ್ಯೆಗಳು, ಸಾಲದ ಕಷ್ಟಗಳು ಎಲ್ಲವೂ ಹೋಗಿಬಿಡುತ್ತವೆ. ಇಚ್ಛೆ ಹೇಳಿದ ಮೇಲೆ ಆ ಉಪ್ಪಿನ ಪಾತ್ರೆಯನ್ನು ಬೀರುವಿನ ಕೆಳಗಿನ ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು ಹಾಗೂ ಅದನ್ನು ಅಮಾವಾಸ್ಯೆಯೆಂದು ಬದಲಾಯಿಸಬೇಕು. ಬದಲಾಯಿಸಿದ ಉಪ್ಪನ್ನು ನಿಮ್ಮ ಮನೆ ಸಿಂಕ್ ಅಥವಾ ಮರದ ಬಳಿ ಹಾಕಬೇಕು. ಈ ತರ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಎಲ್ಲೂ ಹೊರಗೆ ಹೋಗುತ್ತಾ ಇದೆ. ಲಕ್ಷ್ಮೀ ದೈವದ ಆಶೀರ್ವಾದ ನಿಮಗೆ ಸಿಗುತ್ತೆ. ಉಪ್ಪಿನ ಪಾತ್ರವನ್ನು ಬೀರುವ ಕೆಳಗೆ ಹಚ್ಚುವಾಗ ಯಾರಿಗೂ ಕಾಣದಂತಾಗಿರಬೇಕು. ಯಾರಿಗೂ ಗೊತ್ತಾಗದಂತೆ ಬೀರುವ ಕೆಳಗೆ ಮೊದಲ ಏಕಾದಶಿ ರಾತ್ರಿ 12 ಗಂಟೆ ಒಳಗೆ ಯಾವಾಗ ಬೇಕಾದರೂ ಈ ಪರಿಹಾರ ಮಾಡಬಹುದು. ಈ ತರ ಮಾಡಿದ್ರೆ ನಿಮ್ಮ ಹಣದ ಸಮಸ್ಯೆಗಳು ಹೋಗಿ ಹಣ ಮನೆಯಲ್ಲಿ ಉಳಿಯುತ್ತೆ. ನೀವು ಧನಿಕರಾಗುತ್ತೀರಿ. ಹಾಗೆಯೇ ಮೊದಲ ಏಕಾದಶಿ ದಿನ ಒಂದು ಗಾಜಿನ ಪಾತ್ರದಲ್ಲಿ ಉಪ್ಪು ಹಾಕಿ ಅದರಲ್ಲಿ 2 ಲವಂಗಗಳನ್ನು ಕೂಡ ಹಾಕಿ ನಿಮ್ಮ ಮನೆಯ ಎಲ್ಲ ಕೊಠಡಿಗಳಲ್ಲೂ ತಿರುಗಿ ನಂತರ ಅದನ್ನು ನಿಮ್ಮ ಬೀರುವ ಕೆಳಗೆ ಇಡುವುದರಿಂದ ನಷ್ಟವಾದ ಖರ್ಚುಗಳು ಕಡಿಮೆಯಾಗುತ್ತವೆ. ನಿಮ್ಮ ಹಣ ಸಂಪಾದನೆ ಹೆಚ್ಚಾಗುತ್ತೆ. ಇದರಿಂದ ನೀವು ಶ್ರೀಮಂತರಾಗುತ್ತೀರಿ. ಈ ಉಪ್ಪನ್ನು ಅಮಾವಾಸ್ಯೆ ದಿನ ತೆಗೆದುಕೊಂಡು ಯಾವುದಾದರೂ ಒಂದು ಮರದ ಬುಡದಲ್ಲಿ ಹಾಕಬೇಕಾದರೆ ಮೊದಲ ಏಕಾದಶಿ ದಿನ ಈ ಉಪ್ಪಿನಿಂದ ಈ ಪರಿಹಾರ ಮಾಡಿಸಿ ಆಷಾಢ ಅಮಾವಾಸ್ಯೆ ದಿನ ಆ ಉಪ್ಪನ್ನು ತೆಗೆದುಕೊಳ್ಳಿ ಮತ್ತು ಹೊರಗೆ ಎಸೆಯಿರಿ. ಇದರಿಂದ ಲಕ್ಷ್ಮೀನಾರಾಯಣರ ಆಶೀರ್ವಾದದಿಂದ ವೈಭವಶಾಲಿಯಾದ ಜೀವನ ನಡೆಸಬಹುದು. ನೀವು ಕೂಡ ಕಷ್ಟಗಳು, ಹಣಕಾಸಿನ ಸಮಸ್ಯೆಗಳು ಇದ್ದರೆ ಈಗ ನಾವು ಹೇಳಿದಂತೆ ಮೊದಲ ಏಕಾದಶಿ ದಿನ ಉಪ್ಪಿನಿಂದ ಈ ಸಣ್ಣ ಪರಿಹಾರಗಳನ್ನು ಮಾಡಿ ಉತ್ತಮ ಫಲಿತಾಂಶಗಳನ್ನು ಪಡೆಯಿರಿ. ಮಾಡೋ ಜಾಗೃತಿ ಅಥವಾ ಪೂಜೆ ನಿಮ್ಮ ಕಷ್ಟಗಳನ್ನು ಹೊರಗೆ ತಳ್ಳಿಬಿಡುತ್ತವೆ. ಎಲ್ಲರೂ ಮನೆಯನ್ನು ಅಲಂಕರಿಸಿ ಪೂಜೆ ಮಾಡುತ್ತಾರೆ. ಮನೆಯ ಬಾಗಿಲಿಗೆ ಮಾವಿನ ತೋರಣಗಳನ್ನು ಕಟ್ಟುತ್ತಾ ಬಾಗಿಲಿಗೆ ಹಳದಿ ಬಣ್ಣ ಹಾಕಿ ಕುಂಕುಮದ ಬೊಟ್ಟೆಗಳನ್ನು ಹಾಕುತ್ತಾರೆ. ಹಲವರು ಸಾಯಂಕಾಲ ಬಾಗಿಲ ಬಳಿ ದೀಪಾರಾಧನೆ ಮಾಡುತ್ತಾರೆ. ಇದರಿಂದ ನಿಮ್ಮ ಮನೆಯೊಳಗೆ ಹಣ ಸೆಳೆಯಲ್ಪಡುತ್ತದೆ. ನಿಮ್ಮ ಕಷ್ಟಗಳು ದೂರಿಯಾಗಿ ಜ್ಯೇಷ್ಠ ದೇವಿ ನಿಮ್ಮ ಮನೆಯೊಳಗಿಂದ ಹೊರಗೆ ಹೋಗುತ್ತಾಳೆ. ಇದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಕಾಲಿಟ್ಟುಕೊಳ್ಳುತ್ತಾಳೆ. ಮೊದಲ ಏಕಾದಶಿ ದಿನ ಮನೆಯ ಸಿಂಹದ್ವಾರದ ಬಳಿ ಏನು ಮಾಡಬೇಕು ಅಂದ್ರೆ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ಅದಕ್ಕೆ ಚಿಟಿಕೆ ಹಳದಿ ಹಾಕಿ ಆ ನೀರನ್ನು ಬಾಗಿಲ ಮೇಲೆ ಹಚ್ಚಬೇಕು.
ಗ್ಲಾಸ್ ನೀರನ್ನು ತೆಗೆದುಕೊಳ್ಳಬೇಕು. ಒಳ್ಳೆಯ ಸುಗಂಧವನ್ನು ನೀಡುವ ಪರ್ಫ್ಯೂಮ್ ಅನ್ನು ತೆಗೆದುಕೊಳ್ಳಬೇಕು. ಯಾರ ಮನೆಯಲ್ಲಿ ಹಣ ಬರುವಂತೆ ಆಗಬೇಕು ಅಂತ ಬಯಸುವವರು, ಅಂದರೆ ಯಾರಿಗೆ ಆರ್ಥಿಕ ಸಮಸ್ಯೆಗಳಿದ್ದರೆ ಅವು ಹೋಗಿ ಮನೆಯಲ್ಲಿ ಹಣ ಬರಬೇಕೆಂದು ಬಯಸುವವರು, ಯಾವುದೇ ಸಮಸ್ಯೆಗಳಿಲ್ಲದೆ ಬದುಕಬೇಕು ಅಂತ ಬಯಸುವವರು ಈ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಒಂದು ತಾಮ್ರದ ಲೋಟದಲ್ಲಿ ಸ್ವಲ್ಪ ನೀರು ತೆಗೆದುಕೊಂಡು ಅದಕ್ಕೆ 2 ಅಥವಾ 5 ಹನಿ ಅತ್ತರ್ ಸೇರಿಸಿ. 3 ಹನಿ ಹಸುವಿನ ಹಾಲನ್ನು ಕೂಡ ಸೇರಿಸಿ. ಈ ರೀತಿ ಬೆರೆಸಿದ ನೀರನ್ನು ಸಂಜೆ 5ರಿಂದ 6 ಗಂಟೆಯ ನಡುವೆ ನಿಮ್ಮ ಮನೆಯ ಬಾಗಿಲಲ್ಲಿ ಸಿಂಪಡಿಸಿ. ಈ ಪರಿಹಾರವನ್ನು ಸಂಜೆ ಸಂಧ್ಯಾ ಸಮಯದಲ್ಲಿ ಮಾಡಬಹುದು ಅಥವಾ ರಾತ್ರಿ 6:30ರಿಂದ 9:30 ರ ನಡುವೆ ಮಾಡಬಹುದು. ನೀವು ಇದನ್ನು ಯಾವಾಗ ಮಾಡಿದರೂ ನಿಮಗೆ ಅದ್ಭುತ ಫಲಿತಾಂಶಗಳು ಸಿಗುತ್ತವೆ. ಈ ರೀತಿ ನೀರನ್ನು ಸಿಂಪಡಿಸುವುದರಿಂದ ನಿಮ್ಮ ಮನೆಯಲ್ಲಿರುವ ಜ್ಯೇಷ್ಠದೇವಿಯು ಹೊರಗೆ ಹೋಗುತ್ತಾಳೆ. ಜ್ಯೇಷ್ಠಾದೇವಿ ಹೊರಗೆ ಹೋದ ಮೇಲೆ ಲಕ್ಷ್ಮೀದೇವಿ ಮನೆಯಲ್ಲಿ ಕಾಲಿಡುತ್ತಾಳೆ. ಇದರಿಂದ ನಿಮ್ಮ ಕಷ್ಟಗಳು, ಸಮಸ್ಯೆಗಳು ಎಲ್ಲವೂ ದೂರವಾಗುತ್ತವೆ. ಅದಕ್ಕೆ ಜೊತೆಗೆ ನಿಮ್ಮ ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಹೊರಗೆ ಹೋಗುತ್ತದೆ. ನಿಮ್ಮ ಇಚ್ಛೆಗಳು ಈಡಾಗುತ್ತವೆ. ಸಂತೋಷದಿಂದ ಬದುಕುತ್ತೀರಿ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಐಶ್ವರ್ಯ ತುಂಬಿಕೊಳ್ಳುತ್ತೀರಿ. ಹಾಗೆಯೇ ಗಂಧವನ್ನು ತೆಗೆದುಕೊಂಡು ಅದರಲ್ಲಿ ಗಂಗಾಜಲ ಅಥವಾ ನೀರನ್ನು ಸ್ವಲ್ಪ ಹಾಕಿ ಅದರಲ್ಲಿ 2 ಚುಕ್ಕೆ ಅತ್ತರವನ್ನು ಸೇರಿಸಿ ಪೇಸ್ಟ್ ಮಾಡಿಕೊಳ್ಳಬೇಕು. ಆ ಪೇಸ್ಟ್ನಿಂದ ನಿಮ್ಮ ಮನೆಯ ಸಿಂಹದ್ವಾರದ ಬಾಗಿಲುಗಳ ಮೇಲೆ ಓಂ ಗುರುತು ಅಥವಾ ಸ್ವಸ್ತಿಕ ಗುರುತು ಹಾಕಬೇಕು. ಅವುಗಳ ಮೇಲೆ ಕುಂಕುಮದ ಬಿಂದುಗಳನ್ನು ಹಾಕಬೇಕು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿ ನಿಮ್ಮ ಮನೆಯೊಳಗೆ ಕಾಲಿಟ್ಟು ಸುಖ, ಸಂತೋಷ ಮತ್ತು ಅಷ್ಟೈಶ್ವರ್ಯಗಳನ್ನು ನೀಡುತ್ತಾಳೆ. ಈ ವಿಡಿಯೋ ನಿಮಗೆ ಎಲ್ಲರಿಗೆ ಉಪಯುಕ್ತವಾಗುತ್ತದೆ ಎಂದು ಭಾವಿಸುತ್ತೇನೆ. ನಾಳೆ ಮತ್ತೊಂದು ಉತ್ತಮ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರಲಿದ್ದೇನೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.